Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ ಆಗೋ ಟಿಪ್ಸ್ ಅನ್ನೋದು ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಯೂಸ್ ಆಗುತ್ತೆ. ಫಸ್ಟ್ ಟಿಪ್ ಬಂದ್ಬಿಟ್ಟು, ಒಂದು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ವಾಮ್ ತಗೊಂಡಿದ್ದೀನಿ. ಇದು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ವಾಮು ಮತ್ತು ಒಂದು ಎರಡರಿಂದ ಮೂರಷ್ಟು ಬೆಳ್ಳುಳ್ಳಿ ತಗೋತಾ ಇದ್ದೀನಿ. ಲೈಟಾಗಿ ನಾವು ವಾಮ್ ಸ್ವಲ್ಪ ಜಾಸ್ತಿ ಹುರ್ಕೋಬೇಕು, ಬೆಳ್ಳುಳ್ಳಿ ಸ್ವಲ್ಪ ಕಡಿಮೆ ಹುರ್ಕೋಬೇಕು. ಈ ಮಕ್ಕಳಿಗೆ ಕೋಲ್ಡ್ ಎಲ್ಲ ಆಗ್ಬಿಡುತ್ತೆ, ಮತ್ತು ಚಿಕ್ಕ ಮಕ್ಕಳಿಗೆ ಒಂದು ಆರು ವರ್ಷ ಏಳು ವರ್ಷ ಒಳಗಿರೋ ಮಕ್ಕಳಿಗೆಲ್ಲ ಮಕ್ಕಳಿಗಾಗೋದು ಅಂತ ಹೇಳ್ತಾರೆ. ಆ ಥರ ಆಗದಿರ ಇರೋದಕ್ಕೆ ಈ ಥರ ಒಂದು ಟಿಶ್ಯೂ ಪೇಪರ್ ಆದರೂ ಆಗಲಿ, ಒಂದು ಕಾಟನ್ ಬಟ್ಟೆ ಆದರೂ ತಗೊಂಡ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಸುತ್ಕೊಂಡ್ಬಿಡ್ಬೇಕು ಚೆನ್ನಾಗಿ. ಒಂದು ರಬ್ಬರ್ ಬ್ಯಾಂಡ್ ಆದ್ರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಹಂಗೇನೂ ಇಡ್ಬೋದು. ನಾವು ಮಲಗ್ತೀವಲ್ಲ, ಮಕ್ಳು ಎಲ್ಲಿ ಮಲಗ್ತಾರೋ ಅಲ್ಲಿ ದಿಂಬು ಕೆಳಗಡೆ ಸೈಡಲ್ಲಿ ಇಟ್ಬಿಟ್ಟಿದ್ದೀವಂದರೆ ಆ ಥರ ಮಕ್ಳಿಗಾಗುತ್ತಲ್ಲ, ಆ ಥರ ಆಗೋದು ಇಲ್ಲ. ಮತ್ತು ಕೋಲ್ಡು ಮತ್ತು ಕಾಫು ಎಲ್ಲ ಇರುತ್ತೆ, ಆ ಸ್ಮೆಲ್ಲಿಗೆ ಅದೆಲ್ಲ ಫುಲ್ ನಿದ್ದೆ ಮಾಡೋಕ್ಕಾಗಲ್ಲ. ಆ ಪಕ್ಕದಲ್ಲಿ ಇಡೋದ್ರಿಂದ ಆ ಸ್ಮೆಲ್ಲಿಗೆ ಕಫ ಕಟ್ಟೋದು ಆ ಥರ ಏನೂ ಇರೋದಿಲ್ಲ, ಉಸಿರಾಡೋದು ತುಂಬ ಈಸಿಯಾಗಿ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ಬೆಳ್ಳುಳ್ಳಿ ಯೂಸ್ ಮಾಡೋದ್ರಿಂದ ನಮಗೆ ಕೊಲೆಸ್ಟ್ರಾಲು ತುಂಬ ಫ್ಯಾಟ್ ಇದ್ದರೆ, ಬೊಜ್ಜನ್ನು ಜಾಸ್ತಿ ಇದ್ದರೆ, ಒಟ್ಟು ಒಬ್ರಿಗೆ ಸಣ್ಣ ಇರ್ತಾರೆ, ಹೊಟ್ಟೆ ದಪ್ಪದಾಗಿರುತ್ತೆ, ಆ ಥರ ಆ ಥರ ಇರೋರಿಗೆ ಬೆಳ್ಳುಳ್ಳಿ ಹಸಿ ತಿನ್ನೋಕ್ಕಾಗಲ್ಲ. ಹಸಿ ತಿಂದರೆ ತುಂಬಾ ಒಳ್ಳೆಯದು. ಹಸಿ ತಿಂದ್ಬಿಟ್ಟು ಒಂದು ಎರಡು ಬಿಸಿನೀರು ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಎಷ್ಟೇ ಇದ್ದರೂ ಕಡಿಮೆ ಆಗುತ್ತೆ, ಮತ್ತು ಬಿ ಪಿ ಕೂಡ ಕಡಿಮೆ ಆಗುತ್ತೆ. ಒಬ್ಬರು ತಿನ್ನೋಕ್ಕಾಗಲ್ಲ, ಈ ಥರ ಒಂದು ಚಾಕುಗೊಂದು ಚಾಕು ಆದರೂ ಸ್ಪೂನ್ ಆದರೂ ತಗೊಂಡು ಅದರಲ್ಲಿ ಈ ಥರ ಇಟ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಲೈಟಾಗಿ ಸುಟ್ಕೊಂಡು ಬೆಳಗ್ಗೆ ಇಲ್ಲಾಂದರೆ ಊಟ ಆದಮೇಲೆ ನೈಟ್ ಟೈಮ್ ತಿಂದ್ಬಿಟ್ಟು ಒಂದು ಲೋಟ ಅಷ್ಟು ಬಿಸಿನೀರು ಕುಡಿಯೋದ್ರಿಂದ ನಮಗೆ ಎಷ್ಟೇ ಕೊಲೆಸ್ಟ್ರಾಲ್ ಇದ್ರೂ ಕಡಿಮೆ ಆಗುತ್ತೆ. ಈ ಥರ ಬೆಳ್ಳುಳ್ಳಿ ಸೇವನೆಯಿಂದ ತುಂಬಾ ಯೂಸ್ ಆಗುತ್ತೆ, ತುಂಬ ಯೂಸ್ಫುಲ್ ಆಗುತ್ತೆ. ಒಂದು ಸತಿ ತಿಂದು ನೋಡಿ. ನಮಗೆ ವೆಯ್ಟ್ ಲಾಸಕ್ಕೆ ಅಂತಲ್ಲ, ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದು ಬಿ ಪಿ ಇರೋರಿಗೆ ಮತ್ತು ಕೊಲೆಸ್ಟ್ರಾಲ್ ಇರೋರಿಗೆ ತುಂಬಾ ಯೂಸ್ ಆಗುತ್ತೆ. ನಾವೇನು ತಿಂದರೂ ಕೂಡ ಕೊಲೆಸ್ಟ್ರಾಲ್ಗೆ ಇದು ಕರು ಹೋಗೋದಿಲ್ಲ ಎಷ್ಟು ಟ್ಯಾಬ್ಲೆಟ್ ತೊಗೊಂಡ್ರು. ಬಟ್ ಇದು ಒನ್ ಮಂತ್ ಕರೆಕ್ಟಾಗಿ ನಾವು ಬೆಳ್ಳುಳ್ಳಿ ತೊಗೊಳೋದ್ರಿಂದ ಕೊಲೆಸ್ಟ್ರಾಲ್ ತುಂಬಾ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ನೈಲ್ ಪಾಲಿಶ್ ಹಾಕು ಹಾಕ್ಕೋತಾ ಇರ್ತೀವಿ, ಅದು ಫುಲ್ ಸೈಡ್ಗೆಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ. ಒಂದೊಂದು ಸತಿ ಅದು ಫುಲ್ ನೀರು ಹಾಕ್ಬಿಟ್ಟು ತೊಳೆದ್ರೆ ಕೂಡ ಹೋಗೋ ಹೋಗೋದಿಲ್ಲ. ಆ ಥರ ನೀಟಾಗಿ ಹಾಕ್ಕೋಬೇಕು ಅಂದರೆ ಫಸ್ಟು ನಾ ಈ ಥರ ನೈಲ್ ಪಾಲಿಶು ಶೈನರ್ ಇರುತ್ತಲ್ಲ, ಅದು ಅಪ್ಲೈ ಮಾಡ್ಕೊಂಬಿಟ್ಟು, ಇಲ್ಲಾಂದರೆ ಆ ಥರ ಇಲ್ಲ ಅಂದರೆ ವ್ಯಾಸ್ಲೈನ್ ಬರುತ್ತಲ್ಲ, ಅದನ್ನು ಅಪ್ಲೈ ಮಾಡ್ಬೋದು. ನನ್ನ ಹತ್ರ ನೈಲ್ ಪಾಲಿಶ್ದು ಶೈನರ್ ಐತೆ, ಅದನ್ನು ಅಪ್ಲೈ ಮಾಡಿಕೊಂಡು ಮತ್ತು ಈ ಥರ ನೈಲ್ ಪಾಲಿಶ್ ಹಾಕ್ಕೋತಾ ಇದ್ದೀನಿ. ನೋಡೋಕೆ ಕೂಡ ಶೈನಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಕೆಲ ಪಕ್ಕದಲ್ಲೆಲ್ಲ ಸ್ಪ್ರೆಡ್ ಆಗಿರುತ್ತಲ್ಲ, ಒಂದು ಕ್ಲಾತ್ ತೊಗೊಂಡು ಇಲ್ಲಾಂದರೆ ನೀರು ಹಾಕ್ಬಿಟ್ಟು ಅದು ಒಣಗಿದ ಮೇಲೆ ನೀರು ಹಾಕ್ಬಿಟ್ಟು ಕ್ಲೀನಾಗಿ ರಿಮೂವ್ ಮಾಡ್ಕೋಬೋದು. ತುಂಬಾ ಯೂಸ್ ಆಗುತ್ತೆ, ಬೇಗ ಚೆನ್ನಾಗಿ ಶೈನಿಂಗ್ ಕೂಡ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗೈತೆ ಅನ್ನೋದು ಒಂದ್ಸತಿ ಟ್ರೈ ಮಾಡಿ. ಆ ಥರ ನೈಲ್ ಪಾಲಿಶು ಶೈನರ್ ಇಲ್ಲಾಂದರೆ ವ್ಯಾಸ್ಲಿನ್ ಕೂಡ ಅಪ್ಲೈ ಮಾಡಿಬಿಟ್ಟು ನಾವು ಹಾಕ್ಕೋಬೋದು. ಮತ್ತು ನಾವು ಈ ಥರ ಒನ್ ಗ್ರಾಮ್ ಗೋಲ್ಡನ್ನು ತಗೊಂಡಿರ್ತೀವಿ, ಅದು ಇಟ್ಟಿರೋ ಹತ್ರನೇ ಫುಲ್ಲು ಬ್ಲ್ಯಾಕ್ ಆಗ್ತಾ ಇರುತ್ತೆ, ನಾವು ಹಾಕೋದು ಅಷ್ಟರಲ್ಲೇ ಇರುತ್ತೆ. ಬಟ್ ಇರೋ ಇಟ್ಟಿರೋ ಹತ್ರನೇ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಹಾಕ್ಬಿಟ್ಟಿರುತ್ತೆ, ಅದು ಹಾಕೋಕ್ಕೆ ಕೂಡ ಆಗಲ್ಲ. ಈ ಥರ ನೈನ್ ಪಾಲಿಶ್ ಶೈನರ್ ಇರುತ್ತಲ್ಲ, ಅದು ತಗೊಂಬಿಟ್ಟು ಫುಲ್ ಅಪ್ಲೈ ಮಾಡ್ಕೊಂಬಿಡ್ಬೇಕು. ನಾವು ಇದು ತಂದಿದ ತಕ್ಷಣ ಈ ಥರ ಅಪ್ಲೈ ಮಾಡೋದ್ರಿಂದ ಅದು ಬ್ಲ್ಯಾಕ್ ಅನ್ನೋದು ಆಗೋದೇ ಇಲ್ಲ. ಸೇಮ್ ನಮಗೆ ಗೋಲ್ಡ್ ಯಾವ ಥರ ಇರುತ್ತೆ ಅದೇ ಶೈನಿಂಗ್ ಇರುತ್ತೆ, ತುಂಬಾ ಯೂಸ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಒಂದು ಸತಿ ಅಪ್ಲೈ ಮಾಡಿ ನೋಡ್ತೀನಿ, ಒಂದು ಬಳೆ ನೋಡಿಸ್ತೀನಿ ಎಷ್ಟು ವ್ಯತ್ಯಾಸ ಇರುತ್ತೆ ಅನ್ನೋದು. ತುಂಬ ಯೂಸ್ ಆಗುತ್ತೆ. ನಾವು ಇಟ್ಟಿರೋ ಹತ್ರನೇ ವೈಟ್ಗಾಗೋ ಬದಲು ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ, ಹಾಕ್ಕೊಳ್ಳೋಕೆ ಕೂಡ ಇಷ್ಟ ಆಗಲ್ಲ. ಈ ಥರ ಅಪ್ಲೈ ಮಾಡಿಬಿಟ್ಟು ಇಡೋದ್ರಿಂದ ನಾವು ಎಷ್ಟು ವರ್ಷ ಇಟ್ಟಿದ್ರೆ ಕೂಡ ಅದು ಬ್ಲ್ಯಾಕ್ ಅನ್ನೋದು ಆಗೋದಿಲ್ಲ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ. ಈ ಥರ ಬ್ಯಾಂಗಲ್ಸ್ ಎಲ್ಲ ಚಿಕ್ಕ ಚಿಕ್ಕದು ಇಯರಿಂಗ್ಸು ಅಷ್ಟೇ, ನೆಕ್ ಪೀಸಸ್ಸು ಅಷ್ಟೇ, ಒನ್ ಗ್ರಾಮ್ ಗೋಲ್ಡ್ ಯಾವುದೇ ಆಗಲಿ ಈ ಥರ ಅಪ್ಲೈ ಮಾಡಿಬಿಟ್ಟು ನೋಡಿ. ಆ ಕಡೆ ಇರೋದು ನಂದು ಫಸ್ಟ್ ಬಳೆ ಬಂದು ಅಪ್ಲೈ ಮಾಡಿರೋದು, ಈ ಕಡೆ ಇರೋದು ಸ್ವಲ್ಪ ವೈಟಿಗೆ ಐತೆ. ಅಪ್ಲೈ ಮಾಡಿದ್ರೆ ನೋಡಿ ಗೋಲ್ಡ್ ಇದ್ದಂಗೆ ಐತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಈ ಥರ ಕೊಬ್ಬರಿನ ದೇವ್ರಿಗೆ ಎಲ್ಲ ಒಡೆದಿರ್ತೀವಿ, ಕಲ್ಶಕ್ಕೆ ಕಾಯಿ ಇಟ್ಟಿರ್ತೀವಿ, ಅದು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಫ್ರಿಜ್ಜಲ್ಲಿ ಇಟ್ಟಿದ್ರೆ ಒಂಥರ ಆಗ್ಬಿಟ್ಟಿರುತ್ತೆ, ಟೇಸ್ಟ್ ಕೂಡ ಬೇರೆ ಇರಲ್ಲ ಸಾಂಬಾರ್ಗೆ ಹಾಕಿದ್ರೆ. ಮುಂಚೆ ಏನು ಮಾಡ್ತಾಯಿದ್ರು, ಫ್ರಿಜ್ ಅವಾಗ ಇರ್ತಾ ಇರಲಿಲ್ಲ. ಈ ಥರ ಕೊಬ್ಬರಿನೆಲ್ಲ ಒಂದು ಬಾಕ್ಸ್ ಆಗಲಿ, ಒಂದು ಡಬ್ಬದಲ್ಲಾಗಲಿ, ಒಂದು ಪಾತ್ರೆಯಲ್ಲಾದರೂ ನೀರು ಹಾಕ್ಬಿಟ್ಟು ಈ ಥರ ಇಟ್ಬಿಡ್ತಾಯಿದ್ರು. ಅವಾಗ ಚೆನ್ನಾಗಿ ಆವಾಗ ಎತ್ಕೊಂಡು ಸಾಂಬಾರ್ಗೆ ಆವಾಗೇ ಹಾಕ್ಕೋತಾಯಿದ್ರು, ಚೆನ್ನಾಗಿರ್ತಾಯಿತ್ತು. ಇವಾಗ ನಾವು ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ, ಅದೊಂಥರ ಫುಲ್ ಐಸ್ ಥರ ಆಗ್ಬಿಟ್ಟಿರುತ್ತೆ, ಟೇಸ್ಟ್ನ ತುಂಬಾ ಚೆನ್ನಾಗಿರಲ್ಲ. ಈ ಥರ ನೀರಲ್ಲಿ ಹಾಕ್ಬಿಟ್ಟು ನಾವು ಫ್ರಿ ನೀರು ಫುಲ್ ನೀರು ಹಾಕ್ಬಿಟ್ಟು ಅದರಲ್ಲಿ ಕೊಬ್ಬರಿ ಹಾಕ್ಬಿಟ್ಟು ನಾವು ಇಡೋದ್ರಿಂದ ಕೊಬ್ಬರಿ ಅನ್ನೋದು ಹಾಳೋದು ಹಾಳಾಗೋದು ಇಲ್ಲ, ಸಾಂಬಾರನ್ನು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ಮನೆಯಲ್ಲಿ ಧೂಪ ಹಾಕಬೇಕು ಅಂದರೆ ನಾವು ಕೆಂಡ ಅನ್ನೋದು ಬೇಕಾಗುತ್ತೆ. ಈ ಥರ ಸ್ಟವ್ ಮೇಲೆ ಆರಾಮಾಗಿ ನಾವು ತೆಂಗಿನಕಾಯಿ ಚಿಪ್ಪಿರುತ್ತಲ್ಲ ಅದು ಬಿಸಾಕ್ತಾ ಇರ್ತೀವಿ. ಆ ಥರ ಬಿಸಾಕ್ದಿರೋ ಒಂದು ಹತ್ರ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಈ ಥರ ಹಚ್ಕೊಂಡ್ಬಿಟ್ಟು ನಾವು ಧೂಪ ಹಾಕೋದ್ರಿಂದ ಮನೆಯಲ್ಲಿ ಅನ್ನೋದು ತುಂಬ ಸ್ಮೆಲ್ ಅನ್ನೋದು ಚೆನ್ನಾಗಿರುತ್ತೆ, ಗೂಡು ಕೂಡ ಕೊಟ್ಟೋದಿಲ್ಲ, ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ. ಮತ್ತು ಈ ಥರ ಡಿಲ್ವರಿ ಆಗಿರ್ತಾರೆ ಮ ಹೆಣ್ಮಕ್ಳೆಲ್ಲ ಒಂದ್ಸತಿ ಡಿಲ್ವರಿ ಆಗ್ಬಿಟ್ಟು ಮನೇಲಿರ್ತಾರೆ. ಈ ಬಿಸ್ ಬಿಸಿಲು ಕಾಲ ಆದರೆ ಪರವಾಗಿಲ್ಲ, ಈ ಮೋಡ ಮತ್ತು ಈ ಥರ ಈ ಥರ ಸೀಸನಲ್ಲಿ ಏನಾದರೂ ಡಿಲ್ವರಿ ಆದರೆ ತುಂಬಾ ಕಷ್ಟ ಇರುತ್ತೆ. ಆ ಥರ ಟೈಮಲ್ಲಿ ಈ ಥರ ಚೆನ್ನಾಗಿ ಒಂದು ಹತ್ರ ಸ್ಟೋರ್ ಮಾಡ್ಕೊಂಡು ಇಡೋದ್ರಿಂದ ಅವಾಗಾದರೆ ಸೌದೆಯಲ್ಲಿ ಒಲೆಯಲ್ಲಿ ಕ ಅಡುಗೆ ಮಾಡ್ತಾಯಿದ್ರು, ನಮಗೆ ಕೆಂಡನೂ ಸಿಗ್ತಾ ಇರುತ್ತೆ. ಬಟ್ ಇವಾಗ ಯಾರೂ ಆ ಥರ ಮಾಡೋದಿಲ್ವಲ್ಲ, ಸಿಟಿಯಲ್ಲೆಲ್ಲ ಹಳ್ಳಿಗಳಲ್ಲಿ ಕೂಡ ಇವಾಗ ತುಂಬ ಕಡಿಮೆ. ಈ ಥರ ಮಾಡಿಕೊಂಡು ತೆಂಗಿನಕಾಯಿ ಚಿಪ್ಪಿಂದ ಈ ಥರ ಒಂದು ಇದ್ರಲ್ಲಿ ತೊಗೊಂಬಿಟ್ಟು ಅದು ಚೆನ್ನಾಗಿ ಕೆಂಡ ಬರೋವರೆಗೂ ನಾವು ಸುಟ್ಕೋಬೇಕು. ಇದು ನೋಡಿ, ಈ ಥರ ಸುಟ್ಕೊಂಡ್ಮೇಲೆ ಅದಕ್ಕೆ ಬೆಳ್ಳುಳ್ಳಿ ಸಿಪ್ಪೆ ಇರುತ್ತಲ್ಲ, ಆ ಬೆಳ್ಳುಳ್ಳಿ ಸಿಪ್ಪೆಯನ್ನು ಒಂದು ಹತ್ರ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ನಾವು ಸಾಂಬಾರ್ಗೆ ಹಾಕ್ತಾ ಇರ್ತೀವಿ. ಅವಾಗ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಈ ಥರ ಕೆಂಡ ಸುಟ್ಕೊಂಡ್ಮೇಲೆ ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ನಮ್ಮ ಸಾಂಬ್ರಾಣಿ ಏನು ಹಾಕ್ತೀವೋ ಅದನ್ನು ಹಾಕ್ಬಿಟ್ಟು ವಾಮ್ ಕಾಲು ಬರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಅದು ಹಬೆ ಇಟ್ಕೋಬೇಕು. ನಾವು ಡಿಲ್ವರಿ ಆಗಿರುತ್ತಲ್ಲ ಅಂಥವ್ರು ಇಟ್ಕೊಳ್ಳೋದ್ರಿಂದ ಅವ್ರಿಗೆ ತ ಹೆಡ್ಡೇಕು ಮತ್ತು ತಲೆ ಭಾರ ಅನ್ನೋದು ಜಾಸ್ತಿ ಇರುತ್ತೆ, ಅಂಥವ್ರಿಗೆ ಈ ಥರದೆಲ್ಲ ಈ ಹೊಗೆ ಅನ್ನೋದು ತುಂಬಾ ಯೂಸ್ ಆಗುತ್ತೆ. ಇದು ವಾರಕ್ಕೊಂದು ಸತಿ ಹಾಕೋದ್ರಿಂದ ಮಕ್ಕಳು ಕೂಡ ತುಂಬಾ ಒಳ್ಳೆಯದು, ಮನೇಲಿ ಕೂಡ ಅಷ್ಟೇ ತುಂಬಾ ಯೂಸ್ ಆಗುತ್ತೆ. ಸೊಳ್ಳೆ ಆ ಥರ ಏನೂ ಬರೋದು ಇಲ್ಲ. ನಮಗೆ ಕೂಡ ಆ ಸ್ಮೆಲ್ ಅನ್ನೋದು ಬರ್ತಾಯಿದ್ರೆ, ಆ ಹೊಗೆ ಅನ್ನೋದು ಬರ್ತಾಯಿದ್ರೆ ಬ್ರೀತಿಂಗ್ ಅನ್ನೋದು ಕೂಡ ಚೆನ್ನಾಗಿ ಆಗುತ್ತೆ, ಉಸಿರಾಡೋಕ್ಕೆಲ್ಲ ಆಗುತ್ತೆ. ನಾವು ವಾಮ್ ಕಾಳು ಹಾಕಿರ್ತೀವಲ್ಲ, ಇದರಿಂದ ನಮಗೆ ಉಸಿರಾಡೋದನ್ನೋದು ಚೆನ್ನ ಚೆನ್ನಾಗಿ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ಮನೆಯಲ್ಲಿ ಇಲಿಗಳು ಜಿರಳೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಅದನ್ನು ಏನು ಮಾಡಿದ್ರು ಕೂಡ ಒಂದೊಂದು ಸತಿ ಹೋಗೋದೇ ಇಲ್ಲ. ನಾವು ನೈಟ್ ಟೈಮ್ ಎಲ್ಲ ಕೆಲಸ ಆಗೋದ್ಮೇಲೆ ಈ ಥರ ಸ್ವಲ್ಪ ಅನ್ನ ಮಿಕ್ಕಿರುತ್ತಲ್ಲ, ಅದು ಒಂದು ತೆಂಗಿನ ಚಿಪ್ಪಲ್ಲಿ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾರ್ಪಿಕ್ ಮಿಕ್ಸ್ ಮಾಡಿಬಿಡ್ಬೇಕು. ಇದು ಮಕ್ಕಳು ಇಲ್ದಿರೆ ಎಲ್ಲ ನಿದ್ದೆ ಮಾಡಿದ್ಮೇಲೆ, ನಿದ್ದೆ ಮಾ ಎಲ್ಲ ಮಲಗಿರ್ತಾರಲ್ಲ, ಆವಾಗ ಮಾಡ್ಕೋಬೇಕು. ಯಾಕಂದರೆ ಡೇ ಟೈಮಲ್ಲಿ ಮಾಡಬಾರ್ದು. ಮಕ್ಕಳೆಲ್ಲ ಇರೋ ಮನೇಲಾದರೆ ಡೇ ಟೈಮಲ್ಲಿ ಮಾಡಬೇಡಿ. ಎಲ್ಲ ಮಲಗಿದ ಮೇಲೆ ಈ ಥರ ಒಂದು ಚಿಪ್ ತೊಗೊಂಬಿಟ್ಟು ಅದಕ್ಕೆ ಹಾರ್ಪಿಕ್ ಬೆರೆಸ್ಬಿಟ್ಟು ಒಂದು ಸ್ಟಿಕ್ ಚೆನ್ನಾಗಿ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಕಲಿಸ್ಕೊಂಬಿಟ್ಟು ಸಿಂಕ್ ಹತ್ರ ಎಲ್ಲಿ ಜಾಗ ಇರುತ್ತೋ ಇಲಿ ಬರೋಕ್ಕೆ ಅಲ್ಲಿ ಇಟ್ಬಿಟ್ಟಿದ್ದೀವಿ ಅಂದರೆ ಇಲಿ ಇಲಿ ಅನ್ನೋದು ಆ ಸ್ಮೆಲ್ಗೆ ಬಾ ಅಂದ್ರೂ ಬರೋದಿಲ್ಲ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗುತ್ತೆ, ಯಾವುದಾದ್ರೂ ಒಂದು ವಿಡಿಯೋ ಇದ್ರೂ ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.